ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಹುಣಸೂರಿನಲ್ಲಿ ಕಾವೇರಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಪ್ರಾರಂಭವಾಗಿ 6 ತಿಂಗಳಾಯಿತು. ಅದು ತಮಗೆ ಗೊತ್ತಿರ್ಬೋದು. ನಮ್ಮ ವಾಹಿನಿಯ ಮುಖಾಂತರವೇ ಅದರ ಪೂರ್ಣ ಚಿತ್ರಣವನ್ನು ತಮಗೆ ಕೊಟ್ಟಿದ್ದೇವೆ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಏನು ನಾವು ಆ ಒಂದು ಕಾವೇರಿ ಆಸ್ಪತ್ರೆ ಅಂತ ಹೇಳ್ದೋ ಅದರ ಮುಖ್ಯಸ್ಥರಾದಂತಹ ಸಂಸ್ಥಾಪಕರಾದಂತಹ ಶ್ರೀಯುತ ಡಾಕ್ಟರ್ ಲೋಹಿತ್ ಜಿರವರ ಜೊತೆಯಲ್ಲಿದ್ದೇವೆ. ಅವ್ರ ಜೊತೆಯಲ್ಲಿ ನಾವು ಮಾತಾಡ್ತಾ ಈ ಒಂದು ಕಾವೇರಿ ಆಸ್ಪತ್ರೆ ಎಲ್ಲಿತ್ತು ಮೊದಲು, ಯಾವ ರೀತಿ ಈ ಒಂದು ಕಟ್ಟಡಕ್ಕೆ ಸ್ಥಳಾಂತರ ಆಯಿತು, ಇದರಿಂದ ಏನೆಲ್ಲ ಉಪಯೋಗ ನಮ್ಮ ತಾಲೂಕಿನ ಜನತೆಗೆ ಆಗ್ತಾ ಇದೆ ಅಂತೇಳಿ ನಾವು ಅವ್ರ ಹತ್ರನೇ ಮಾತಾಡ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡೋಣ ಅಂತ ಹೇಳ್ತಾ, ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ನಾವು ಮಿತ್ರರ ಮಿತ್ರ ವಾಹಿನಿಯಿಂದ ಬಂದಿದ್ದೇವೆ. ಸ್ನೇಹಿತರೆ, ನಿಮಗೆ ಮತ್ತೊಂದು ಮಾಹಿತಿಯನ್ನು ನಾನು ತಕ್ಷಣ ಕೊಡೋದಕ್ಕೆ ಇಷ್ಟಪಡ್ತೇನೆ. ಇದು ನಾವು ಮಾಡ್ತಾ ಇದ್ದಂಥ ಕಾರ್ಯಕ್ರಮ ಜಾಹೀರಾತಲ್ಲ, ಜನಗಳಿಗೆ ಉಪಯೋಗವಾಗಲಿ ಅಂಥೇಳಿ ಈ ಒಂದು ಆಸ್ಪತ್ರೆಯ ಮುಖ್ಯಸ್ಥರನ್ನು ನಾವು ಭೇಟಿ ಮಾಡ್ತಾ ಇದ್ದೇವೆ. ಇಲ್ಲಿ ಏನೆಲ್ಲ ಸೌಕರ್ಯ ಇದೆ ಅದನ್ನು ತಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ, ಸರ್ ದಯವಿಟ್ಟು ನಮ್ಮ ತಾಲೂಕಿನ ಜನತೆಗೆ ತಮ್ಮ ಒಂದು ಪರಿಚಯವನ್ನು ಎರಡು ಮಾತಿನಲ್ಲಿ ಹೇಳಬೇಕು ಅಂತಂದರೆ ಸರ್.
ನಾನು ಡಾಕ್ಟರ್ ಲೋಹಿತ್ ಅಂತ, ಜನರಲ್ ಆ್ಯಂಡ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ಸುಮಾರು ಕೋವಿಡ್ ಸಂದರ್ಭದಲ್ಲಿ ರೋಗಿಗಳಿಗೆ ಆಸ್ಪತ್ರೆಯ ತುಂಬ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ರೋಗಿಗಳು ಹಾಸಿಗೆ ಇಲ್ಲದೇ, ಚಿಕಿತ್ಸೆ ಸಿಗದೇ ರೋಡಲ್ಲಿ ಪರದಾಡ್ತಿದ್ದಂಥ ಪರಿಸ್ಥಿತಿಯನ್ನು ನಾವು ಮನಗಂಡು ಕೋವಿಡ್ ಎರಡನೇ ಅಲೆಯಲ್ಲಿ ಇಲ್ಲಿ ಒಂದು ಚಿಕ್ಕದಾದಂಥ 30 ಹಾಸಿಗೆಯ ಒಂದು ಆಸ್ಪತ್ರೆಯನ್ನು ತೆಗೆದಿದ್ವಿ. ಆ ಆಸ್ಪತ್ರೆ ಈ ಭಾಗದ ಜನರಿಗೆ ಒಂದು ಆರೋಗ್ಯ ಸಂಜೀವಿನಿಯಾಗಿ ಎಲ್ಲರ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಭಾಳಷ್ಟು ಶ್ರಮವನ್ನು ವಹಿಸಿ, ತದನಂತರ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಒಳಗೊಂಡಂತಹ, ಅತ್ಯಾಧುನಿಕ ಉಪಕರಣಗಳನ್ನು ಒಳಗೊಂಡಂಥ ಒಂದು ಆಸ್ಪತ್ರೆಯನ್ನು, 100 ಹಾಸಿಗೆಯುಳ್ಳ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಾವು ಮಾರ್ಚ್ 28, 2024ರಂದು ಪ್ರಾರಂಭವನ್ನು ಮಾಡಿದ್ದೇವೆ.
ಸರ್, ಈಗ ಈ ಆಸ್ಪತ್ರೆ ಮೊದಲು ಕಾವೇರಿ ಆಸ್ಪತ್ರೆ ಅನ್ನೋ ಹೆಸರಿನಲ್ಲಿ ಬೇರೆ ಕಡೆ ಇತ್ತು ಅಂತಲ್ಲ ಸರ್, ಎಷ್ಟು ವರ್ಷ ಅಲ್ಲಿ ತಾವು ಇದ್ರಿ?
ಅಲ್ಲಿ 2020 ನವಂಬರಲ್ಲಿ ಸ್ಟಾರ್ಟ್ ಆಗಿದ್ದು, ಸುಮಾರು 2.5 ವರ್ಷಗಳ ಕಾಲ, 3 ವರ್ಷಗಳ ಕಾಲ ಆ ಆಸ್ಪತ್ರೆಯಲ್ಲಿ ನಾವು ಕೊಡ್ತಾ ಇದ್ವಿ. ಆದ್ರೂ ನಮಗೆಲ್ಲೋ ಒಂದು ಕಡೆ ಮತ್ತೆ ರೋಗಿಗಳನ್ನು ಮೈಸೂರಿಗೆ ಕಳಿಸ್ಬೇಕು, ಹಾರ್ಟ್ ಅಟ್ಯಾಕ್ ಆದಂಥ ಪೇಷಂಟ್ಗಳನ್ನು, ಡಯಾಲಿಸಿಸ್ ಪೇಷಂಟ್ಗಳನ್ನು ಮತ್ತು ಕೆಲವು ರಕ್ತ ಪರೀಕ್ಷೆಗಳನ್ನು ಮೈಸೂರಿಗೆ ಕಳಿಸ್ಬೇಕಾದಂಥ ಪರಿಸ್ಥಿತಿ ಇತ್ತು. ಅದನ್ನು ನಿವಾರಿಸಲಿಕ್ಕೆ ನಾವು ಈ ಆಸ್ಪತ್ರೆಯನ್ನು ತೆರೆದಿದ್ದೀವಿ.
ಸರ್, ಇಲ್ಲಿ ಹುಣಸೂರಿನಲ್ಲಿ ಬೇರೆ ಆಸ್ಪತ್ರೆ ಇಲ್ಲದಂತಹ, ಅಂದರೆ ಸಲಕರಣೆಗಳು ಇಲ್ಲದಂತಹ ಆಸ್ಪತ್ರೆಗಳಿಗಿಂತ ಇದು ಏನು ಮೇಲ್ದರ್ಜೆಯಲ್ಲಿ ತಾವಿಲ್ಲಿ ಏನೆಲ್ಲ ಸೌಕರ್ಯವನ್ನು ಕೊಡ್ತಾ ಇದ್ದೀರಿ ಸರ್ ರೋಗಿಗಳಿಗೆ?
ನಮ್ಮಲ್ಲಿ ಮೊದಲನೇದಾಗಿ ಈ ಆಸ್ಪತ್ರೆಯ ಮೂಲ ಧ್ಯೇಯ ನಿಮ್ಮ ಸಹಕಾರದೊಂದಿಗೆ ಸದಾ ನಿಮ್ಮ ಸೇವೆಯಲ್ಲಿ ಜೀವ ಉಳಿಸುವ ಪ್ರಯತ್ನ. ಇಲ್ಲಿ ಹಾರ್ಟ್ ಅಟ್ಯಾಕ್ ಆದಂಥ ಪೇಷಂಟ್ಗಳು ಇಲ್ಲಿಂದ ಮೈಸೂರಿಗೆ ಹೋಗೋಷ್ಟರಲ್ಲಿ ಒಂದೂವರೆ ಗಂಟೆ ಆಗ್ತಿತ್ತು. ಅಷ್ಟರಲ್ಲೇ ಮಾರ್ಗ ಮಧ್ಯದಲ್ಲೇ ರೋಗಿಗಳ ಮರಣ ಹೊಂದು ಮತ್ತೆ ವಾಪಸ್ ಮನೆಗೆ ತಕ್ಕ ಬತ್ತಿದಂಥ ಒಂದು ಕ್ಷಣಗಳನ್ನು ನಾವು ನೋಡಿದ್ದೀವಿ. ಅದನ್ನು ತಪ್ಪಿಸಲಿಕ್ಕೋಸ್ಕರ ಇಲ್ಲಿ ನಾವೊಂದು ಕ್ಯಾತ್ ಲ್ಯಾಬ್, ಹೃದಯ ಸಂಬಂಧಿ ಚಿಕಿತ್ಸೆಗಳಿಗೆ ಸ್ಟೆಂಟ್ ಅಳವಡಿಸಿಕೆ, ಆ್ಯಂಜಿಯೋಗ್ರಾಮು, ಆ್ಯಂಜಿಯೋಪ್ಲಾಸ್ಟ್ ಅಂಥವನ್ನು ಕೂಡ ಇಲ್ಲೇ ಇಮಿಡಿಯೇಟಾಗಿ ಮಾಡ್ತಾಯಿದ್ದೀವಿ. ಒಂದು ವೈದ್ಯರ ತಂಡ, ಕಾರ್ಡಿಯಾಲಜಿಸ್ಟ್ ಒಂದು ವೈದ್ಯರ ತಂಡ ಇಲ್ಲಿ ರೆಡಿಯಾಗಿ ನಿಂತು ಅದೊಂದು ಕೆಲಸವನ್ನು ಮಾಡ್ತಾಯಿದೆ.
ಸರ್, ಈಗ ನಾವು ಕಾವೇರಿ ಆಸ್ಪತ್ರೆ ಪ್ರಾರಂಭ ಆದಾಗ ಕೆಲವೇ ಕೆಲವು ವೈದ್ಯರು ಮಾತ್ರ ಇಲ್ಲಿದ್ದರು ನಮಗೆ ಗೊತ್ತಿರೋ ಹಾಗೆ. 6 ತಿಂಗಳಾಯಿತು. ಈಗ ಇಲ್ಲಿ ಎಷ್ಟು ಜನ ವೈದ್ಯರಿದ್ದಾರೆ? ಯಾವ ಯಾವ ಒಂದು ಕಾಯಿಲೆಗಳಿಗೆ, ರೋಗಗಳಿಗೆ ತಪಾಸಣೆಯನ್ನು ಮಾಡುವಂಥ ಸ್ಪೆಷಲಿಸ್ಟ್ಗಳಿದ್ದಾರೆ ಸರ್?
ಇಲ್ಲಿ ನಮ್ಮಲ್ಲಿ ಮೊದಲನೇದಾಗಿ ಒಬ್ಬ ಸರ್ಜನ್ನು, ಒಬ್ಬ ಫಿಸಿಷಿಯನ್ನು, ಆರ್ಥೋಪೆಡಿಷಿಯನ್ 3 ಜನ ಮಾತ್ರ ಪ್ರಾರಂಭದಲ್ಲಿದ್ದರು. ಇವಾಗ ಎಲ್ಲ 24 ಅವರ್ಸಲ್ಲಿ ಒಬ್ಬರು ಇಂಟೆನ್ಸಿವಿಸ್ಟು, ಇಬ್ಬರು ಸರ್ಜನ್ಸು, ಇಬ್ಬರು ಫಿಸಿಷಿಯನ್ಸು, ಒಬ್ಬರು ಆರ್ಥೋಪೆಡಿಷಿಯನ್ನು, ಮತ್ತು ಇತ್ತೀಚಿನ ದಿನಗಳಲ್ಲಿ ನಮಗೆ ಒಬ್ಬರು ಗೈನಕಾಲಜಿಸ್ಟ್ ಕೂಡ ಬಂದು ನಮ್ಮ ಆಸ್ಪತ್ರೆಗೆ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ಇನ್ನು ಸೂಪರ್ ಸ್ಪೆಷಾಲಿಟಿಗೆ ಸಂಬಂಧಪಟ್ಟಂತೆ ಕಾರ್ಡಿಯಾಲಜಿಸ್ಟ್ ಆಗ್ಬೋದು, ನೆಫ್ರಾಲಜಿಸ್ಟು, ನ್ಯೂರೋ ಸರ್ಜನ್ನು ಮತ್ತು ಸ್ಕಿನ್ ಸ್ಪೆಷಲಿಸ್ಟ್ ಕೂಡ ವಾರದ 3 ದಿನಗಳಲ್ಲಿ ಬಂದು ಇಲ್ಲಿ ಜನರಿಗೆ ಸೇವೆಯನ್ನು ನೀಡ್ತಾ ಇದ್ದಾರೆ.
ಸರ್, ತಪ್ಪು ತಿಳಿಬಾರ್ದು, ತಾವು ಹುಣಸೂರಿಗೆ ಬರುವುದಕ್ಕೆ ಮುಂಚೆ ತಾವು ಎಲ್ಲಿಯವರು ಸರ್?
ನಾನು ಮೊದಲನೇದಾಗಿ ಕೆ.ಆರ್. ಪೇಟೆ ತಾಲೂಕಿನಲ್ಲಿ ಪುರ ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ ರೈತಾಪಿ ವರ್ಗದ ಮನೆಯಲ್ಲಿ ಹುಟ್ಟಿದಂಥ ಹುಡುಗ. ಗ್ರಾಮೀಣದ ನೋವು ನಲಿವು, ಜನರ ನೋವು ನಲಿವನ್ನು ಭಾಳ ಅರ್ಥ ಮಾಡ್ಕೊಂಡಿರ್ತಕ್ಕಂಥವನು, ಕಣ್ಣಾರೆ ಕಂಡಿರ್ತಕ್ಕಂಥವನು. ಅಲ್ಲಿಂದ ಬಂದು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ವ್ಯಾಸಂಗ ಮಾಡಿ ಇಲ್ಲಿ ಒಂದು ಆಸ್ಪತ್ರೆಯನ್ನು ತೆರೆದು ಜನರ ಸೇವೆಯನ್ನು ಮಾಡ್ತಾಯಿದ್ದೀನಿ.
ಸ್ನೇಹಿತರೆ, ತಾವು ಕೇಳಿದ್ರಿ ಡಾಕ್ಟರ್ ಅವರ ಬಾಯಿನಲ್ಲೇ, KR ಪೇಟೆ ತಾಲೂಕಿನವರು ಹುಣಸೂರಿಗೆ ಬಂದು ಕೇವಲ 2.5 ವರ್ಷದಲ್ಲಿ ಒಂದು ಕಾವೇರಿ ಆಸ್ಪತ್ರೆಯನ್ನು ಸ್ಥಾಪನೆಯನ್ನು ಮಾಡಿ ಒಳ್ಳೆಯ ಹೆಸರನ್ನು ಗಳಿಸಿ ಇಲ್ಲೇ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಅವರ ಒಳ್ಳೆಯ ಗುಣ, ಸರಳತೆ, ಸಜ್ಜನತೆ, ಜನರೊಂದಿಗೆ ಬೆರೆಯುವಂಥ ಗುಣ ಅವರಿಗೆ ಇಲ್ಲಿ ಕೆಲಸ ಮಾಡಿದೆ ಅಂತ ನಾನಂತೂ ಭಾವಿಸ್ತೇನೆ. ಸರ್, ಈಗ ನೀವು ಈ ಒಂದು ಸಮಯದಲ್ಲಿ ಇಲ್ಲಿ ಆಸ್ಪತ್ರೆ ಮಾಡಬೇಕಾದ್ರೆ ಎರಡು ಕೈನಿಂದ ಕೂಡಿದ್ರೆ ಚಪ್ಪಾಳೆ ಅಲ್ಲ, ಭಾಳಷ್ಟು ಕೈ ಸೇರಿದ್ರೇ ಒಂದು ಒಗ್ಗಟ್ಟು ಬರೋದು, ಒಂದು ಶಬ್ದ ಹೆಚ್ಚಾಗಿ ಬರೋದು ಅಂದಾಗ ಇಂಥ ಒಂದು ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆಯ ಆಸ್ಪತ್ರೆಯನ್ನು ಕೊಟ್ಟಿದ್ದೀರಿ. ಯಾರನ್ನು ನೆನೆಯಲಿಕ್ಕೆ ಇಷ್ಟಪಡ್ತೀರಿ ಸರ್ ತಾವು?
ಸರ್, ಇಲ್ಲಿ ಮೊದಲನೇದಾಗಿ ನಾನು ನೆನೆಯೋದು ನನ್ನ ತಂದೆ ತಾಯಿ, ಮತ್ತು ನಮ್ಮ ಅತ್ತೆ ಮಾವ, ಮತ್ತು ಈ ಹುಣಸೂರಿನ ಜನತೆ. ಸದಾ ನನ್ನ ಜೊತೆ ನಿಂತು ನನ್ನೊಡನೆ ಕಷ್ಟ ಸುಖಗಳಲ್ಲಿ, ನೋವು ನಲಿವುಗಳಲ್ಲಿ ನನ್ನ ಜೊತೆ ಭಾಗಿಯಾಗಿ ಈ ಸಂಸ್ಥೆಯನ್ನು ಇಷ್ಟೊಂದು ಎತ್ತರಕ್ಕೆ ಬೆಳೆಸಿದ್ದಾರೆ.
ಹಣಕಾಸು ಯಾರೇ ಬಂದು ಹಾಕಿದ್ರೂ ಕೂಡ, ಬಟ್ ಈ ಸಂಸ್ಥೆ ಜೊತೆ ನಿಂತು ಹೆಜ್ಜೆಗೆ ಹೆಜ್ಜೆ, ಹೆಗ್ಲಿಗೆ ಹೆಗ್ಲು ಕೊಟ್ಟು, ನನ್ನ ಹೆಜ್ಜೆಯೊಡನೆ ಹೆಜ್ಜೆ ಸೇರಿಸಿ ಜೊತೆಯಾಗಿ ಬರ್ತಾ ಇದ್ದಾರೆ 3 ವರ್ಷಗಳಿಂದ. ಆ ಒಂದು ವಾತಾವರಣನೇ ನನಗೆ ಭಾಳ ಸ್ಫೂರ್ತಿದಾಯಕವಾಗಿ ನನ್ನ ವೇಗವನ್ನು ಇನ್ನೂ ಹೆಚ್ಚು ಮಾಡ್ಕೊಂಡಿದ್ದೆ ನಾನು. ಯೂಶ್ವಲಿ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಎತ್ತರವಾಗಿ ಬೆಳೆಯೋದು ಭಾಳ ಕಷ್ಟ. ಜನ, ನಮ್ಮ ಹುಣಸೂರಿನ ಜನತೆ, ನಾಗರಿಕರು ಎಲ್ಲರೂ ನಮ್ಮನ್ನು ಒಪ್ಕೊಂಡು, ನಮ್ಮ ಆಸ್ಪತ್ರೆ ಸೇವೆಯನ್ನು ಒಪ್ಕೊಂಡಿದ್ದಾರೆ. ಆ ಒಂದೇ ಒಂದು ಅವರನ್ನು ನಾನು ನೆನಲಿಕ್ಕೆ ಇಷ್ಟಪಡ್ತೇನೆ ಸರ್.
ಸ್ನೇಹಿತರೆ, ಡಾಕ್ಟರ್ ಅವರ ಬಾಯಿನಲ್ಲೇ ಬಂತು ಹಣದ ವಿಷಯ. ಹಣದ ವಿಷಯಕ್ಕಿಂತ ಗುಣಕ್ಕೆ ಹೆಚ್ಚು ಬೆಲೆ ಕೊಡುವವರು ಲೋಹಿತ್ಜಿ ಅನ್ನೋದಕ್ಕೆ ನಾನೇ ಕಣ್ಣಾರೆ ಕಂಡಂಥ ಒಂದು ನಿದರ್ಶನವನ್ನು ತಮಗೆ ಹೇಳ್ತಾ ಇದ್ದೇನೆ. ನಾನೀಗ ಒಂದು 2 ತಿಂಗಳ ಕೆಳಗಡೆ ಇದೇ ಹಾಸ್ಪಿಟ್ಲಿಗೆ ಬಂದಿದ್ದೆ. ಯಾರೋ ಒಬ್ಬರು ರೋಗಿಯ ತಂದೆ ಡಾಕ್ಟರ್ ಅವ್ರ ಹತ್ರ ಮಾತಾಡ್ತಾಯಿದ್ರು, ಸರ್ ನಾವು ಬಡವರು, ನಮ್ಮ ಮಗುವನ್ನು ಹೀಗೆ ಅಡ್ಮಿಟ್ ಮಾಡಿದ್ದೇವೆ, ಎಷ್ಟು ಅದಕ್ಕೆ ಖರ್ಚು ತಗಲ್ಬೋದು ಸರ್, ನಾವೇನು ಮಾಡಲಿಕ್ಕೆ ಸಾಧ್ಯ ಸರ್ ಅಂತ ಕೇಳಿದಾಗ ಅವರ ಬಾಯಿಂದ ಬಂದಂಥ ಒಂದು ಮಾತು, ಮಾತು ಒಂದೇ ಮುತ್ತು ಒಂದೇ ಅನ್ನೋದಕ್ಕೆ ಅವ್ರ ಮಾತೇ ಸಾಕ್ಷಿ. ನೋಡ್ರಿ, ಮೊದಲು ನಿಮ್ಮ ಮಗುವನ್ನು ಅಡ್ಮಿಟ್ ಮಾಡಿ ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟನ್ನು ನಾವು ಕೊಡ್ತೇವೆ, ನಿಮಗೆ ಹಣ ಕಟ್ಟುವಂತ ಯಾರು ಹೇಳಿದ್ರು, ಹಣದ ವಿಷಯ ಆಮೇಲೆ ಅಂದರು. ಆ ವ್ಯಕ್ತಿ ಆ ಮಗು ಗುಣವಾದ ನಂತರ ನಮ್ಮ ಆತ್ಮೀಯ ಸ್ನೇಹಿತರೆ ಅವರು ನನ್ನ ಹತ್ರ ಬಂದು ಹೇಳ್ತಾಯಿದ್ರು, ಸರ್ ಕಾವೇರಿ ಹಾಸ್ಪಿಟ್ಲು ಒಂದು ಮ್ಯಾನೇಜ್ಮೆಂಟ್ ಜೆಂಟ್ಲ್ಮನ್ ಸರ್, ಇವತ್ತು ನನ್ನ ಮಗು ಇಲ್ಲಿ ಚೆನ್ನಾಗಿದೆ ಅನ್ನೋದಕ್ಕೆ ಅವ್ರು ಆಡಿದಂಥ ಮಾತು ತುಂಬಿದಂಥ ಧೈರ್ಯ, ನನ್ನ ಹಣ ಇಲ್ಲದಂಥ ಸಮಯದಲ್ಲೂ ಸಹ ನನಗಿಂತ ಮಾತಾಡಿದ್ರು ಧೈರ್ಯತೆ ಮಾತುಗಳು ಅಂದಾಗ ನಿಜವಾಗ್ಲೂ ಅವರ ಸಹೃದಯತೆಗೆ ಎಂಥವರು ಮನಸ್ಸೋಲ್ಬೇಕು ಸರ್. ಹಾಂ ಸರ್, ಕೊನೆಯದಾಗಿ ಈಗ ಈ ಒಂದು ಆಸ್ಪತ್ರೆಯಲ್ಲಿ ಯಾರೇ ಹೇಳ್ತಾರೆ, ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಸುರಿಬೇಕು, ಲಕ್ಷಾಂತರ ರೂಪಾಯಿ ಸುರಿಬೇಕು, ನಂತರ ಹಣವನ್ನು ಬಾಚಿಕೊಳ್ಬೇಕು ಅಂತೇಳಿ. ಆ ಮಾತು ಲೋಹಿತ್ಜಿಯವರಿಂದ ಬಂದಂಥದ್ದು ನಾನು ಕೇಳೇ ಇಲ್ಲ. ಸ್ನೇಹಿತರೆ, ಒಂದು ಉದ್ಯಮೆಯನ್ನು ನಡೆಸ್ತಾ, ಒಂದು ಆಸ್ಪತ್ರೆಯನ್ನು ನಡೆಸ್ತಾ ಸಮಾಜ ಸೇವೆಯ ಸಮಾಜಮುಖಿ ಕಾರ್ಯದಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ. ಇದೇ ತಿಂಗಳು 8ನೇ ತಾರೀಕು ಇಲ್ಲಿ ಏನು ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರವನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ. ಅಲ್ಲದೆ ನಮ್ಮ ಹುಣಸೂರಿನವರೇ ಆದಂತಹ ಏನು ಮೇಘಾಲಯದ ರಾಜ್ಯಪಾಲರಾದಂತಹ ಶ್ರೀಯುತ CH ವಿಜಯಶಂಕರನ್ನ ಕರ್ಕೊಂಡ್ಬಂದು ಒಂದು ಪ್ರಯೋಗಾಲಯವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಆ ವಿದ್ಯಾರ್ಥಿಗಳಿಗೆ ಇವರು ಕೊಡ್ತಾ ಇರುವಂಥ ಒಂದು ಪ್ರೋತ್ಸಾಹ, ಕಾವೇರಿಯ ಪುರಸ್ಕಾರ ನಿರಂತರವಾಗಿ ಬರಲಿ. ಯಾವುದೇ ಒಂದು ಆಸ್ಪತ್ರೆಗಳಲ್ಲಿ ನಾನು ಇದನ್ನು ನೋಡಿಲ್ಲ. ನಮ್ಮ ತಾಲೂಕಿನ ಜನತೆಗಳಿಗೆ, ವಿದ್ಯಾರ್ಥಿಗಳಿಗೆ, ಬಡವರಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಸರ್, ಈ ಥರ ಸಮಾಜಮುಖಿ ಕಾರ್ಯಕ್ರಮ ಮಾಡೋದಕ್ಕೆ ತಮಗೆ ಉತ್ತೇಜನ ಕೊಡೋರು, ಕೊಡ್ತಿರೋರು, ಮುಂದೆ ಕೊಡಬೇಕಾಗಿರೋರು ನಮ್ಮ ಸಾರ್ವಜನಿಕ ಜನತೆ. ಅವರಿಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಒಂದು ಹೇಳೋದು ಇಷ್ಟೇ, ಈ ಆಸ್ಪತ್ರೆ ಪ್ರಾರಂಭವಾಗಿದ್ದರಿಂದ ನೀವು ನನ್ನ ಜೊತೆಗಿದ್ದೀರಿ. ಈ ಆಸ್ಪತ್ರೆಯ ಧ್ಯೇಯ ಬಡವರಿಗೆ, ಗ್ರಾಮೀಣ ಭಾಗದ ಜನರಿಗೆ ಉತ್ತಮವಾದಂಥ ಆರೋಗ್ಯ ಸೇವೆ ಸಿಗಬೇಕು. ಅದರ ಜೊತೆಗೆ ಅಕ್ಷರ ಅಂತಕ್ಕಂಥದ್ದು ಕೂಡ ನಮಗೆ ಭಾಳ ಮುಖ್ಯವಾದಿದ್ದು. ನಮ್ಮ ಮಕ್ಕಳು, ಹಳ್ಳಿ ಮಕ್ಕಳು ಎತ್ತರಕ್ಕೆ ಬೆಳಿಬೇಕು ಅಂದರೆ ಅವರಿಗೆ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಎಲ್ಲರೂ ಸೇರಿ ಅವರನ್ನು ಬೆನ್ನು ತಟ್ಟಿದಾಗ ಮಾತ್ರ ಅವರು ಮುಂದೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಅವರಿಗೆ ರಾಜ್ಯಪಾಲರಿಂದ, ಸ್ವಾಮೀಜಿಗಳಿಂದ ಪ್ರತಿಭಾವಂತ ಮಕ್ಕಳಿಗೆ, ಎಲ್ಲ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ, ಇದು ಕೇವಲ ಒಂದು ಸಮಾಜಕ್ಕೆ ಸೀಮಿತವಾದಂಥ ಕಾರ್ಯಕ್ರಮ ಅಲ್ಲ, ಎಲ್ಲ ಸಮಾಜದ ಪ್ರತಿಭಾನ್ವಿತ ಮಕ್ಕಳನ್ನು ಕರೆಸಿ ಒಂದೇ ಕಡೆ ಸೇರಿಸಿ ಅವರಿಗೆ ಒಂದಷ್ಟು ಕ್ಯಾಶ್ ಪ್ರೈಸು, ಒಂದು ಸನ್ಮಾನವನ್ನು ಮಾಡಿ ಪ್ರೋತ್ಸಾಹಿಸಿ ಅವರಲ್ಲಿ ಯಾರಾದರೂ ಒಂದು 4 ಜನ ಡಾಕ್ಟ್ರು, ಇಂಜಿನಿಯರ್ಸ್ ಆದರೆ ಈ ಮಣ್ಣಿಗೆ ಆಸ್ತಿ ಆಗ್ತಾರೆ, ಈ ಊರಿಗೆ ಅವರೆಲ್ಲ ಅಸೆಟ್ ಆಗ್ತಾರೆ ಅನ್ನೋ ಒಂದು ಆಶಾಭಾವನೆಯಿಂದ ಈ ಕಾರ್ಯಕ್ರಮವನ್ನು ನಾವು ಎಲ್ಲರ ಸಹಕಾರದೊಂದಿಗೆ ಹಮ್ಮಿಕೊಂಡಿದ್ದೇವೆ.
ಸ್ನೇಹಿತರೆ, ಇದಿಷ್ಟು ನಮ್ಮ ಡಾಕ್ಟರ್ ಲೋಹಿತ್ ಜಿರವರ ಮಾತು. ಸರ್, ಈಗ ಏನು ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ, ನಾನು ಕೇಳಿದಾಗೆ ಅದು ಅಕ್ಕಪಕ್ಕದಲ್ಲಿಯೂ ಇಲ್ಲದಂತಹ ಒಂದು ಸಲಕರಣೆಗಳಿರುವಂತಹ ಒಂದು ಪ್ರಯೋಗಾಲಯ. ಇಲ್ಲಿ ಏನೆಲ್ಲ ಸೌಕರ್ಯ ಇದೆ ನಮ್ಮ ತಾಲೂಕಿನ ಜನತೆಗೆ, ಇದರಿಂದ ಏನು ಸಹಾಯ ಆಗ್ಬೋದು ಅಂತ ಕೊನೆಯದಾಗಿ ಹೇಳಿ ಸರ್.
ಇಲ್ಲಿ ಒಂದೇ ವಿಚಾರ, ಈ ಕೆಲವೊಂದು ಟೆಸ್ಟ್ಗಳು ಇಲ್ಲಿ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಸುಮಾರು 4 ವರ್ಷಗಳಿಂದ ನಾವು ಬ್ಲಡ್ ಡ್ರಾ ಮಾಡಿ ಮೈಸೂರಿಗೆ ಕಳಿಸ್ಬೇಕು. ಅದು ಮೈಸೂರು ಬಸ್ಸಲ್ಲಿ ಹೋಗಿ ಅದು ಅಲ್ಲಿ ರಿಸೀವ್ ಆಗಿ ಅದು ಪ್ರೋಸೆಸ್ ಆಗಿ ಟೆಸ್ಟ್ ಬರೋದು, ರಿಪೋರ್ಟ್ ಬರೋದು 2 ದಿನ ಆಗ್ತಿತ್ತು. ಅಲ್ಲಿವರೆಗೆ ನಾವು ಪೇಷಂಟ್ಗೆ ಚಿಕಿತ್ಸೆ ಕೊಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಎಲ್ಲ ಕಾರ್ಪೊರೇಟ್ ಸಂಸ್ಥೆಗಳಲ್ಲಿ ಅಲ್ಲಿ ಕಳಿಸಿ ನಾವು ಹೆಚ್ಚಿನ ದರದ ಪೇಷಂಟ್ ಹತ್ರ ಈಸಿ ಅವ್ರಿಗೆ ಕಟ್ಟಿ ಮತ್ತೆ ರಿಪೋರ್ಟ್ ತಗೋಬೇಕಂತ ಪರಿಸ್ಥಿತಿ ಇತ್ತು. ಈಗ ಆಗಿಲ್ಲ, 10-20 ನಿಮಿಷದಲ್ಲೇ ನಿಮ್ಗೆ ಇಲ್ಲೇ ರಿಪೋರ್ಟ್ ಸಿಕ್ಬಿಡುತ್ತೆ. ಆ ಥೈರಾಯ್ಡ್ ಟೆಸ್ಟ್ನ ನಾವು ಮೈಸೂರಿಗೆ ಕಳಿಸ್ಬೇಕಿತ್ತು, ಇಲ್ಲಿ ಯಾರು ಹಾಕಿ ಸುತ್ತಮುತ್ತ 4 ತಾಲೂಕಲ್ಲಿ ಯಾರ ಹತ್ರನೂ ಇಲ್ಲ. ನಾವು ಅದನ್ನು ಸುಮಾರು 25 ಲಕ್ಷ ಕೊಟ್ಟು ಒಂದು ಮಿಷಿನ್ ತರಿಸಿ ಅದನ್ನು ಜನರಿಗೆ ಇಲ್ಲೇ ಅನುಕೂಲ ಆಗಲಿ. 600-700 ರೂಪಾಯಿ ಆಗುತ್ತೆ, ನಾವು ಅದನ್ನು 350-400 ರೂಪಾಯಲ್ಲಿ, ಮುಂಚೆ ನಾವೇ 600 ರೂಪಾಯಿ ಕೊಟ್ಟು ಮಾಡಿಸ್ತಿದ್ವಿ ಟೆಸ್ಟ್ನ, ಈಗ ಅದನ್ನು 400 ರೂಪಾಯಿಗೆ ಇಲ್ಲೇ ಮಾಡಿಸ್ತಾ ಇದ್ದೀವಿ. ಸೊ ಹಾಗಾಗಿ ಜನರಿಗೆ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ, ಅವರ ಸಮಯ ಮತ್ತು ಹಣ ಎರಡೂ ಉಳಿತಾಯ ಆಗಲಿ ಅನ್ನೋ ಉದ್ದೇಶದಿಂದ ಈ ಆಸ್ಪತ್ರೆ ಕೆಲಸ ಮಾಡ್ತಾ ಇದೆ.
ಸ್ನೇಹಿತರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟು ಕೆಟ್ಟನೆನ ಬೇಡ ಕಟ್ಟಿರುವುದು ಬುದ್ಧಿ ಸರ್ವಜ್ಞ ಅಂತೇಳಿ ಸರ್ವಜ್ಞ ಒಳ್ಳೆಯ ಪದಗಳನ್ನು ಹೇಳಿದ್ದಾನೆ. ನಮ್ಮ ಹತ್ರ ಕೋಟಿ ಕೋಟಿ ಹಣ ಇದ್ದರೇನಂತೆ ಕೈ ಎತ್ತಿ ಕೊಡುವ ಮನಸ್ಸಿಲ್ಲದಿದ್ದರೆ ಅಂತೇಳಿ ಹಿರಿಯರು ಹೇಳ್ತಾರೆ. ಆ ಕೋಟಿ ಕೋಟಿ ಹಣ ಇದ್ದರು, ಕೋಟಿ ಕೋಟಿ ಜನರ ಜೊತೆ ಬೆರೀತಾ ಇದ್ರು, ಸೌಹಾರ್ದತೆಯ ಸಹಕಾರ ಮೂರ್ತಿ ನಿಜವಾಗಲೂ ನಮ್ಮ ಲೋಹಿಜ್ಜಿ ಅಂತ ಹೇಳೋದಕ್ಕೆ ನಾನಂತೂ ಇಷ್ಟಪಡ್ತೇನೆ ಅಂತ ಹೇಳ್ತಾ, ಇಲ್ಲಿರುವಂಥ ಸಲಕರಣೆಗಳನ್ನು ನಮ್ಮ ತಾಲೂಕಿನ ಜನತೆ ದಯವಿಟ್ಟು ಉಪಯೋಗಿಸ್ಕೊಳ್ಬೇಕು. ತಮ್ಮ ಏನೇ ನೋವು ನಲಿವಿದ್ರು, ಆರೋಗ್ಯದ ಸಮಸ್ಯೆಗಳಿದ್ದರೂ ಸಹ ಕಾವೇರಿ ಆಸ್ಪತ್ರೆಗೆ ಬನ್ನಿ.
ಬೇರೆ ಆಸ್ಪತ್ರೆಗಳಲ್ಲಿ ನಾವು ನೋಡ್ತಾ ಇರ್ತೇವೆ, ಒಂದು ಆಸ್ಪತ್ರೆಯನ್ನು ನಡೆಸುವ ಮುಖ್ಯಸ್ಥರು ನಮ್ಗಲ್ಲಿ ಸಿಗಬೇಕಾದ್ರೆ 3-4 ದಿನಗಳ ಕಾಲ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಈ ಆಸ್ಪತ್ರೆಯಲ್ಲಿ ಹಾಗಲ್ಲ. ಲೋಹಿತ್ಜಿ ನಮ್ಮ ಕಣ್ಮುಂದೆ ಓಡಾಡ್ತಾ ಇರ್ತಾರೆ, ನಮ್ಮ ಜೊತೆಯಲ್ಲೇ ಬೆರೀತಾ ಇರ್ತಾರೆ, ರೋಗಿಗಳ ಜನತೆಯೊಂದಿಗೆ ಸ್ಪಂದಿಸ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬ ಧನ್ಯವಾದಗಳು ಸರ್.
Thank you.
ವೀಕ್ಷಕರೇ, ದಯವಿಟ್ಟು ಕಾವೇರಿ ಆಸ್ಪತ್ರೆಯ ಒಂದು ಸವಲತ್ತುಗಳನ್ನು ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಸುಂದರ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಭೇಟಿ ಆಗ್ತೇನೆ ಅಂತ ಹೇಳ್ತಾ ಮಿತ್ರರ ಮಿತ್ರ ವಾಹಿನಿಯ ಸಮಸ್ತ ಜನತೆಗೆ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.